ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾವೇರಿ ಲಕ್ಷ್ಮಿ ಕೈಯಿಂದ ನೀರು ಪೈಪನ್ನು ತಗೋತಾಳೆ. ಅತ್ತೆ, ಎಷ್ಟು ದಿನ ಅಂತ ಸುಳ್ಳಿನ ಮುಖವಾಡನ ಅಂಟ್ಸ್ಕೊಂಡಿರ್ತೀರಾ ಅಂತಾಳೆ ಲಕ್ಷ್ಮಿ. ನಾನೊಂಥರ ಏನು ಅಂಟ್ಸ್ಕೊಳ್ದೇ ಇರೋ ನಿರ್ಭವಿ ಅಂತಾರಲ್ಲ ಆ ಥರ, ಯಾವ ಸತ್ಯ ಯಾವ ಸುಳ್ಳು ಯಾವುದು ನನಗೆ ಅಲ್ಗಾಡಿಸಲಿಕ್ಕೆ ಆಗೋದಿಲ್ಲ. ಇದೆಲ್ಲ ನಿನಗೆ ಯಾಕೆ ಹೇಳ್ತಿದ್ದೀನಿ, ಈಗಾಗಲೇ ನಿನಗೆ ಇದೆಲ್ಲ ಗೊತ್ತಾಗಿರಬೇಕಲ್ವಾ? ಪಾಪ ಯಾವುದೋ ಕಿರಾಣಿ ಅಂಗಡಿಯಲ್ಲಿ ಪೊಟ್ಟಣ ಕಟ್ಕೊಂಡಿದ್ದವಳು ಈ ಮನೆಗೆ ಬಂದು ಮೂಲೆಯಲ್ಲಿ ಇದ್ಕೊಂಡು ನಾನು ಹೇಳ್ದ ಹಾಗೆ ಕೇಳ್ಕೊಂಡಿರ್ಬೇಕಿತ್ತಷ್ಟೇ. ಕೊಟ್ಟಿದ್ದನ್ನು ತಿಂದು ಆರಾಮಾಗಿರೋದು ಬಿಟ್ಟು ನನ್ನ ಬುಡ ಅಲ್ಲಾಡಿಸೋದಕ್ಕೆ ಬಂದಿಯಲ್ಲ, ನಿನಗೆ ಅಲ್ಗಾಡಿಸೋಕ್ಕೆ ಆಗಲ್ಲ ಅಂತ ಗೊತ್ತಾಗಿರಬೇಕಲ್ಲ. ಆಗಿರುತ್ತೆ ಬಿಡು, ಇಷ್ಟು ದೊಡ್ಡ ಮನೇಲಿ ಬಿಟ್ಟು ಕಂಡವ್ರ ಮನೇಲಿ ಇರುವಾಗಲಾದರೂ ಈ ಸತ್ಯ ನಿನಗೆ ಗೊತ್ತಾಗಿರುತ್ತೆ. ಹಾಗಂತ ಅರ್ಥ ಆದ ತಕ್ಷಣ ಲಕ್ಷ್ಮೀ ಬಾರಮ್ಮ ಅಂತ ಕರೆಯೋ ಅತ್ತೆ ನಾನಲ್ಲ. ನಾನು ಏನಿದ್ರು ಅದು ಹೊರಗಡೆ ಹಾಕಿದರೆ ಮತ್ತೆ ಆ ಕಡೆ ತಿರುಗಿ ನೋಡಲ್ಲ. ನೀನು ಬಂದು ಪೈಪ್ ಕಿತ್ಕೊಂಡ್ರು ಅಷ್ಟೇ, ಗಂಟ್ಲು ಹರ್ಕೊಂಡ್ರು ಅಷ್ಟೇ. ಸೊ ಪ್ಲೀಸ್ ನಿಮ್ಮ ಮನೆಗೆ ಹೋಗಮ್ಮ ಅಂತಾಳೆ ಕಾವೇರಿ. ಆಗ ಕಾವೇರಿ ಕೈಯಿಂದ ನೀರು ಪೈಪನ್ನು ತೆಗೆದು ಬಿಸಾಕಿ, ಬೇರೆಯವ್ರ ಜೀವನಕ್ಕೆ ಬೆಂಕಿ ಹಚ್ಚಿ ಹೀಗೆ ನೀರು ಹಾಕ್ಕೊಂಡು ಕೂರೋಕ್ಕೆ ನಾನು ಬಿಡಲ್ಲ. ಯಾಕೆ ಹೀಗೆ ಮಾಡಿದ್ರಿ ಅತ್ತೆ, ಯಾಕೆ ಹೀಗೆ ಮಾಡಿದ್ರಿ ಅತ್ತೆ ಅಂತ ಕೂಗ್ತಾಳೆ ಲಕ್ಷ್ಮಿ. ಅತ್ತೆ, ವಾವ್, ಈ ವರ್ಡ್ ಕೇಳೋದಕ್ಕೆ ಎಷ್ಟು ಮುದ್ದಾಗಿದೆ ಲಕ್ಷ್ಮಿ, ಆದರೆ ಅದು ನಿನ್ನ ಬಾಯಲ್ಲಿ ಕೇಳೋಕ್ಕೆ ಇಂಪಾಗಿಲ್ಲ. And one more thing Lakshmi, ನಾನು ನಿನ್ನ ಅತ್ತೆ ಅಲ್ಲ. ಮೊನ್ನೆ ಗಂಟು ಮೂಟೆ ಸಮೇತ ಆಚೆ ಎಸ್ನಲ್ಲ, ಅವತ್ತೇ ನನ್ನ ನಿನ್ನ ಈ ಮನೆಯವರ ಸಂಬಂಧ ಮುಗೀತು ಅಂತಾಳೆ ಕಾವೇರಿ. ಬುದ್ಧಿ ಹಾಳಾಗಿ ಹೋಗಲಿ ಅತ್ತೆ, ನಿಮ್ಮ ವಯಸ್ಸಿಗಾದರೂ ಶೋಭೆ ತರುವಂಥ ಮಾತಾಡಿ ಹೇಳಿ ಅತ್ತೆ. ಅದು ಯಾರನ್ನು ಕೇಳಿ ನಮ್ಮ ಸಂಬಂಧನ ಮುರಿಯೋ ಹುಚ್ಚು ನಿರ್ಧಾರಕ್ಕೆ ಬಂದ್ರಿ ನೀವು, ಯಾಕೆ ಬಂದ್ರಿ ಹೇಳಿ ಅತ್ತೆ ಅಂತಾಳೆ ಲಕ್ಷ್ಮಿ. ಅಯ್ಯೋ ಹೆದರು ಬಿಟ್ಟೆ ಲಕ್ಷ್ಮಿ, ಸ್ವಲ್ಪ ದೂರ ಹೋಗು ಲಕ್ಷ್ಮಿ ಅಂತ ಜೋರಾಗಿ ನಗ್ತಾ, ನಮ್ಮನೆ ವಿಷಯ ಈ ಗೋಡೆಗಳನ್ನು ದಾಟಿ ನಿನಗೆ ಎಷ್ಟು ಬೇಗ ರೀಚ್ ಆಗಿರೋ ಇದೆಯಲ್ಲ, ವಾವ್, ತುಂಬ ಒಳ್ಳೆ ನೆಟ್ವರ್ಕ್ ಇಟ್ಟಿದ್ಯಾ, ವೆರಿ ಗುಡ್. ಇಲ್ಲ ಅಂದಿದ್ರೆ ನನ್ನನ್ನು ಇಷ್ಟು ಈಸಿಯಾಗಿ ಆಮರ್ಸೋಕ್ಕಾಗ್ತಿತ್ತಾ ಅಂತಾಳೆ ಕಾವೇರಿ. ಅತ್ತೆ ಬೇಡ, ಬೇಡದೇ ಇರೋದನ್ನು ಮಾತಾಡಬೇಡಿ. ವೈಷ್ಣವ್ ಅವರಿಗೆ ಅಂದರೆ ನನ್ನ ಗಂಡಂಗೆ ಇನ್ನೊಂದು ಮದುವೆ ಮಾಡೋ ಯೋಚನೆ ಯಾಕೆ ಮಾಡಿದ್ರಿ ಅಂತ ಕೇಳ್ತಿದ್ದೀನಿ, ಯಾಕೆ ಮಾಡಿದ್ರಿ, ಹೇಗೆ ಮಾಡಿದ್ರಿ ಅಂತಾಳೆ ಲಕ್ಷ್ಮಿ. ಯಾಕೆ ಮಾಡಬಾರ್ದು ಲಕ್ಷ್ಮಿ, ನನ್ನ ಮಗ ಅವನು, ನಾನು ಹೆತ್ತಿರೋ ಮಗ, ನಾನು ಬೆಳೆಸಿರೋ ಮಗ, ನನ್ನ ಮಗನಿಗೆ ಏನು ಬೇಕು ಏನು ಬೇಡ ಅಂತ ನಿರ್ಧಾರ ಮಾಡೋ ಎಲ್ಲ ರೈಟ್ಸ್ ನನಗಿದೆ ಅಂತಾಳೆ ಕಾವೇರಿ. ನಿಮ್ಗೆ ಯಾವ ಅಧಿಕಾರನೂ ಇಲ್ಲ, ನಿಮಗೆ ಮಗನೇ ಆಗಿರ್ಬೋದು, ಆದರೆ ಅವ್ರು ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ ಮೇಲೆ ಅವ್ರು ನನ್ನ ಗಂಡ, ನನ್ನ ಜೀವನದ ಭಾಗ ಅವರು, ಅವ್ರ ಜೀವನದ ಎಲ್ಲ ನಿರ್ಧಾರಗಳಲ್ಲಿ ನಿಮ್ಮಷ್ಟೇ ಅಧಿಕಾರ ನನಗೂ ಇದೆ ಅಂತಾಳೆ ಲಕ್ಷ್ಮಿ. ಯಾರು ಕೊಟ್ಟಿದ್ದು ಅಂತಾಳೆ ಕಾವೇರಿ. ಅಗ್ನಿ ಸಾಕ್ಷಿಯಾಗಿ ಈ ತಾಳಿಯಿಂದ ಬಂದ ಅಧಿಕಾರ ಅದು ಅಂತಾಳೆ ಲಕ್ಷ್ಮಿ. ಆಗ ಕಾವೇರಿ ತಾಳಿನ ಹಿಡ್ಕೊಂಡು, ಹೋ, ಈ ತಾಳಿನ ಇದನ್ನು ನಾನೇ ಕಟ್ಸಿದ್ದ ಅಂತ ಮರಿಬೇಡ, ಇದು ನೀನು ನಿನ್ನ ಜೀವನಕ್ಕೆ ಕೈ ಹಾಕಿದ ಕಾಸ್ಟ್ಲಿಯೆಸ್ಟ್ ಭಿಕ್ಷೆ ಅಂತಾಳೆ ಕಾವೇರಿ. ತಾಳಿ ಸಂಬಂಧ ಮೇಲಿಂದ ಬೆಸೆದು ಬಂದಿರೋದು, ವಿಧಿ ಬರಹ, ಯಾರೂ ಭಿಕ್ಷೆ ಹಾಕೋಕ್ಕಾಗಲ್ಲ, ಅದೇನಿದ್ರು ಮೇಲೊಬ್ಬ ಇದ್ದಾನಲ್ಲ ಅವನ ನಿರ್ಧಾರ ಅಂತಾಳೆ ಲಕ್ಷ್ಮಿ. ಆಗ ಕಾವೇರಿ ಜೋರಾಗಿ ನಗ್ತಾ, ಲಕ್ಷ್ಮಿ ನಿನಗೊಂದು ವಿಷಯ ಗೊತ್ತಾ, ನನ್ನ ಜೀವನದ ಬಗ್ಗೆ ನಿರ್ಧಾರ ತಗೊಳ್ಳೋದಕ್ಕೆ ಆ ಮೇಲಿರೋನು ಹೆದರುತ್ತಾನೆ, ಯಾಕಂದರೆ ಅದು ನನ್ನ ಹಕ್ಕು, ನನ್ನ ಅಧಿಕಾರ, ಅದನ್ನು ನಾನೇ ಚಲಾಯಿಸಬೇಕು. ನನ್ನ ಮಗನ ಜೀವನದಲ್ಲಿ ನಾನು ಆ ದೇವರಿಗೂ ಅಧಿಕಾರ ತಗೊಳ್ಳೋದಕ್ಕೆ ಬಿಡೋಲ್ಲ.
ನನ್ನ ಅಧಿಕಾರನ ನಾನು ಯಾರಿಗೂ ಕೊಡಲ್ಲ ಅಂತಾಳೆ ಕಾವೇರಿ. ನಿಮ್ಮ ಅಧಿಕಾರ ಆಗಿತ್ತೇನೋ, ಆದರೆ ಅವ್ರು ಯಾವತ್ತು ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ರು ಅವತ್ತಿಂದ ಅವ್ರು ನನ್ನವರು ಅಂತಾಳೆ ಲಕ್ಷ್ಮಿ. ಈ ತಾಳಿಗೆ ಅಷ್ಟೊಂದು ಪವರ್ ಇದೆಯಾ, ಹೌದಾ ಅಂತಾಳೆ ಕಾವೇರಿ. ಹೌದು ಅಂತಾಳೆ ಲಕ್ಷ್ಮಿ. ಇಷ್ಟು ದಿನ ನಾನು ಮನೇಲಿ ಇರಲಿಲ್ಲ, ನೀನೇನೋ ಮಾಡೋಕೆ ಕೆಲಸ ಇರಲಿಲ್ಲ ಅನಿಸುತ್ತೆ, ಸೊ ತುಂಬ ಸೆಂಟಿಮೆಂಟ್ ಸಿನಿಮಾಗಳನ್ನು ನೋಡಿಬಿಟ್ಟಿದ್ಯಾ, ತಾಳಿ ಗಂಡ ಅಂತ ಎಲ್ಲ ಫ್ಯಾಮಿಲಿ ಆಡಿಯನ್ಸಸ್ಗೆ ಇಷ್ಟ ಆಗೋ ಡೈಲಾಗ್ ಹೇಳ್ತಿದ್ಯಾ, ವೆರಿ ಗುಡ್, ಇಂಥದ್ದೆಲ್ಲ ಬೇಕು ಲಕ್ಷ್ಮಿ. ಆದರೆ ಈ ಡೈಲಾಗೆಲ್ಲ ಹೇಳಿಬಿಟ್ರೆ ನೀನು ಹೀರೋಯಿನ್ ಆಗಲ್ಲ, ಹೀರೋಯಿನ್ ಆಗೋದಕ್ಕೆ ನಾನು ಬಿಡೋದು ಇಲ್ಲ. ವಿಲನ್ ಆಗಿ ನಾನೊಂದು ವಿಷಯ ಹೇಳ, ಇಷ್ಟೊತ್ತದೇನೇನೋ ಹೇಳ್ತಿದ್ಯಲ್ಲ, ತಾಳಿ ಗಂಡ ನನ್ನವನು ಎಕ್ಸೆಟ್ರಾ ಎಕ್ಸೆಟ್ರಾ, ನಿನ್ನ ತಾಳಿ ಕಟ್ಟಿರೋನೇ ನಿನ್ನ ತಾಳಿ ಕಿತ್ತು ಇನ್ನೊಬ್ಬರ ಜೊತೆ ಮದುವೆ ಆಗೋದಕ್ಕೆ ರೆಡಿಯಾಗಿದ್ದಾನೆ, ನಾನು ಅವನಿಗೆ ಹೇಗೆ ಬೇಡ ಅಂತ ಹೇಳಿ ನೀನೇ ಹೇಳು ಅಂತಾಳೆ ಕಾವೇರಿ. ಏನು ಹೇಳ್ತಿದ್ದೀರಾ ನೀವು ಅಂತಾಳೆ ಲಕ್ಷ್ಮಿ. ಅಯ್ಯೋ, ಅಚ್ಚ ಕನ್ನಡದಲ್ಲಿ ಸ್ಪಷ್ಟವಾಗಿ ಹೇಳ್ತಿದ್ದೀನಿ, ನಿನಗೆ ತಾಳಿ ಕಟ್ಟಿರೋ ಗಂಡ, I mean ನನ್ನ ಪುಟ್ಟ, ಇನ್ನೊಬ್ಳಿಗೆ ತಾಳಿ ಕಟ್ಟೋಕೆ ರೆಡಿಯಾಗಿದ್ದಾನೆ ಅಂತಾಳೆ ಕಾವೇರಿ. ಆಗ ಲಕ್ಷ್ಮಿ ಶಾಕ್ನಿಂದ, ಇಲ್ಲ ನೀವು ಸುಳ್ಳು ಹೇಳ್ತಿದ್ದೀರಾ ಅತ್ತೆ ಅಂತಾಳೆ. ಇಲ್ಲಪ್ಪ ನಾನು ಸುಳ್ಳು ಹೇಳ್ತಿಲ್ಲ ಅಂತಾಳೆ ಕಾವೇರಿ. ಇಲ್ಲ, ವೈಷ್ಣವ್ ಅವರು ಇದಕ್ಕೆಲ್ಲ ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ, ನೀವೇನೋ ಮಸ್ಲತ್ ಮಾಡ್ತಿದ್ದೀರಾ ಅತ್ತೆ ಅಂತಾಳೆ ಲಕ್ಷ್ಮಿ. ಇದೊಳ್ಳೆ ಕತೆ ಆಯ್ತಲ್ಲ, ನೀನು ಯಾಕೆ ನನ್ನ ನಂಬೋದೇ ಇಲ್ಲ? ಓಕೆ, ಯಾರ ಕೈನಲ್ಲಿ ಹೇಳಿಸಿದರೆ ನಿನಗೆ ನಂಬಿಕೆ ಬರುತ್ತೋ ಅವರನ್ನೇ ಕರೆಸಿ ಅವ್ರ ಬಾಯಿಂದನೇ ಹೇಳಿಸ್ತೀನಿ, ನಿನಗೆ ತಾಳಿ ಕಟ್ಟಿರೋ ಗಂಡ ನಿನ್ನ ತಾಳಿ ಕಿತ್ತು ಹಾಕೋದಕ್ಕೆ ರೆಡಿಯಾಗಿರೋದನ್ನು ಹೇಳಿಸ್ತೀನಿ ಅಂತಾಳೆ ಕಾವೇರಿ. ಈಚೆ ಗಂಗಾ ಕಾರುಣ್ಯನ ಹತ್ರ ಒಟ್ಟಿನಲ್ಲಿ ಕಾವೇರಮ್ಮ ವೈಷ್ಣವಣ್ಣಂಗೆ ಇನ್ನೊಂದು ಮದುವೆ ಮಾಡಬೇಕು ಅಂತ ಹಠ ಹಿಡಿದು ಕೂತಿದ್ದಾರೆ ಅಂತಾಳೆ. ಕಾವೇರಿನ ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿಯುತ್ತೆ. ನನಗೆ ಒಳ್ಳೆ ಗಂಡ, ಮಾತು ಕೇಳೋ ಮಗ, ಮುದ್ದಿನಂಥ ಸೊಸೆ, ಮನೆಯವರೆಲ್ಲ ಆರಾಮಾಗಿ ನೆಮ್ಮದಿಯಾಗಿ ಇರಬಹುದು. ಆ ಕಾವೇರಿ ಮನೆ ನೆಮ್ಮದಿನ ಹಾಳು ಮಾಡ್ತಿದ್ದಾಳೆ ಅಂತಾಳೆ ಕಾರುಣ್ಯ. ಲಕ್ಷ್ಮಿ ಅಕ್ಕಂಗೆ ಈ ವಿಷಯದನ್ನೆಲ್ಲ ಓಡಿ ಬಂದು ಹೇಳಿಬಿಟ್ಟೆ ಅಂತಾಳೆ ಗಂಗಾ. ಇಷ್ಟೆಲ್ಲ ಆದಮೇಲೂ ಆ ಕಾವೇರಿಗೆ ಬುದ್ಧಿ ಬಂದಿಲ್ಲ ಅಂದರೆ ಏನು ಹೇಳೋದು ಹೇಳು, ಅದು ಯಾವಾಗ ಬರುತ್ತೋ ಏನೋ. ಅವಳು ಜೈಲಿಗೆ ಹೋದಾಗ ಮನೆಯವರೆಲ್ಲ ನೆಮ್ಮದಿಯಾಗಿದ್ದರು, ಈಗ ವಾಪಸ್ ಬಂದಿದ್ದಾಳೆ, ಇಲ್ಲದೆ ಇರೋ ಸಮಸ್ಯೆ ಎಲ್ಲ ಮತ್ತೆ ಶುರು ಆಗ್ತಿದೆ ಅಂತಾಳೆ ಕಾರುಣ್ಯ. ಆಗ ಶಬ್ದ ಕೇಳಿ ಕಾರುಣ್ಯ ಗಂಗಾ ಓಡ್ತಾರೆ. ಈಚೆ ಲಕ್ಷ್ಮಿ ತಲೆ ತಿರುಗಿ ಕಾವೇರಿ ಮೈ ಮೇಲೆ ಬೀಳೋಕೆ ಶುರು ಆಗ್ತಾಳೆ. ಕಾವೇರಿ ಅವಳನ್ನು ಹಿಡ್ಕೊಂಡು, ಇರು ಲಕ್ಷ್ಮಿ ಇರು, ಇನ್ನೂ ನಿನಗೆ ಹತ್ತಿರ ಇರೋರು ನಿನ್ನ ನಂಬೋರು ಅವರೆಲ್ಲ ಬಂದು ಸತ್ಯನ ಹೇಳ್ತಾರೆ, ಆಗ ಇನ್ನೂ ಜಾಸ್ತಿ ಶಾಕ್ ತಗೊಳ್ಳುವಿಯಂತೆ. ನಾನು ಜೈಲಿಗೆ ಹೋದ್ಮೇಲೆ ನಿನಗೆ ಹಾರ್ಟ್ ಪ್ರಾಬ್ಲಮ್, BP ಆ ಥರ ಏನೂ ಬಂದಿಲ್ಲ ತಾನೇ? ಸತ್ಯ ಕೇಳಿ ಎದೆ ಒಡೆದು ಹೋದರೆ ನಾನು ಜವಾಬ್ದಾರಿ ಅಲ್ಲ, ನನಗೆ ಈ ಸಾವು ನೋವು ಇದೆಲ್ಲ ಇಷ್ಟ ಆಗಲ್ಲ, ಸತ್ಯ ಅರಗಿಸ್ಕೊಳ್ಳೋ, ಎದೆ ಗಟ್ಟಿ ಮಾಡ್ಕೊ ಬಾಬಾ ಅಂತ ಅವಳ ಕೈನ ಹಿಡ್ಕೊಂಡು ಕರ್ಕೊಂಡು ಬರ್ತಾಳೆ. ಮನೆ ಗೇಟ್ ಹತ್ರ ಬಂದು ಮನೆಯವರನ್ನ ಕರೀತಾಳೆ ಕಾವೇರಿ. ಎಲ್ಲರೂ ಮನೆಯಿಂದ ಹೊರಗಡೆ ಗೇಟ್ ಹತ್ರ ಬರ್ತಾರೆ. ಅಜ್ಜಿ ಲಕ್ಷ್ಮಿ ಕೈನ ಹಿಡ್ಕೊಂಡು, ಹೇಗಿದ್ಯಮ್ಮ, ಚೆನ್ನಾಗಿದ್ಯಾ ಅಂತಾರೆ. ಇಲ್ಲಮ್ಮ ಚೆನ್ನಾಗಿಲ್ಲ, ಮನಸ್ಸು ನುಚ್ಚು ನೂರಾಗಿದೆ, ಇವ್ರು ಏನೇನೋ ಹೇಳ್ತಿದ್ದಾರೆ ಅಜ್ಜಿ, ಇವ್ರು ಹೇಳ್ತಿರೋದು ನಿಜಾನ? ನೀವೆಲ್ಲ ಇದ್ದು ತಿಳಿದವರು ಇದ್ದು ಏನು ಆಗ್ತಿದೆ ಅಜ್ಜಿ ಅಂತಾಳೆ ಲಕ್ಷ್ಮಿ. ಅಜ್ಜಿ ಅಳ್ತಾರೆ. ಲಕ್ಷ್ಮಿ ಸುಪ್ರೀತಾ ಹತ್ರ ಬಂದು, ನೀವಾದರೂ ಹೇಳಿ ಚಿಕ್ಕಮ್ಮ, ಇವ್ರೇನೋ ಮಾತಾಡ್ತಿದ್ದಾರೆ, ವೈಷ್ಣವ್ ಎರಡನೇ ಮದುವೆಗೆ ಒಪ್ಕೊಂಡಿದ್ದಾರೆ ಅಂತಿದ್ದಾರೆ, ಇವ್ರು ಹೇಳ್ತಿರೋದೆಲ್ಲ ಸುಳ್ಳು ತಾನೆ ಅಂತಾಳೆ. ಅಂದರೆ ಕಾವೇರಿ ಹೇಳಿದ ವಿಷಯ ಲಕ್ಷ್ಮಿಗೆ ಗೊತ್ತಾಗಿದೆ.
ಪಾಪದ ಹುಡುಗಿ, ಅವಳಿಗೆ ಆಘಾತದ ಮೇಲೆ ಆಘಾತ ಕೊಡ್ತಿದ್ದಾಳೆ ಈ ಪಾಪಿ ಕಾವೇರಿ ಅಂತ ಯೋಚನೆ ಮಾಡ್ತಾಳೆ ಸುಪ್ರೀತಾ. ಯಾಕೆ ಮಾತಾಡ್ತಿಲ್ಲ ಚಿಕ್ಕಮ್ಮ? ವೈಷ್ಣವ್ ಇದಕ್ಕೆಲ್ಲ ಒಪ್ಪಿಲ್ಲ ತಾನೆ? ನೀವು ಇದಕ್ಕೆಲ್ಲ ಒಪ್ಪಿಲ್ಲ ತಾನೆ ಅಂತಾಳೆ ಲಕ್ಷ್ಮಿ. ಇಲ್ಲ ಲಕ್ಷ್ಮಿ, ಈ ಮನೆ ಸರ್ವಾಧಿಕಾರಿ ತರಹ ಎಲ್ಲರ ಮೇಲೆ ದರ್ಬಾರ್ ತರಹ ನಿನ್ನ ಅತ್ತೆ ಮಾಡಿರೋ ಡಿಸಿಷನ್ಸ್ ಇದು ಅಂತಾರೆ ಸುಪ್ರೀತಾ. ನೀವೆಲ್ಲ ಇದ್ಕೊಂಡು ಇಂಥ ಡಿಸಿಷನ್ಸ್ನ ತಗೊಳ್ಳೋದಕ್ಕೆ ಹೇಗೆ ಬಿಟ್ರಿ ಚಿಕ್ಕಮ್ಮ ಅಂತಾಳೆ ಲಕ್ಷ್ಮಿ. ಅವ್ರೇನು ನಮ್ಮ ಮಾತು ಕೇಳ್ತಾರೆ ಅಂತನಾ? ಅವ್ರ ನಿರ್ಧಾರ ಯಾರು ಒಪ್ಕೊಳ್ಳಲ್ವೋ ಅವ್ರು ಈ ಮನೆ ಬಿಟ್ಟು ಹೋಗ್ಬೋದು ಅಂತ ಅನೌನ್ಸ್ ಮಾಡಿದ್ದಾರೆ ಅಂತಾಳೆ ಸುಪ್ರೀತಾ. ಸರಿ, ವೈಷ್ಣವ್ ಅವರು ಈ ನಿರ್ಧಾರ ಒಪ್ಪಿಲ್ಲ ತಾನೆ? ಅಮ್ಮ ಯಾಕೆ ಹೀಗೆ ಮಾಡ್ತಿದ್ಯಾ ಅಂತ ಕೇಳಿ ಸಿಟ್ಟು ಮಾಡ್ಕೊಂಡು ಹೋದ್ರು ತಾನೆ ಅಂತೆಲ್ಲ ಲಕ್ಷ್ಮಿ ಅಂದಾಗ ಸುಪ್ರೀತಾ ಅಳ್ತಾಳೆ. ಮಾವ ನೀವು ಹೇಳಿ ಮಾವ, ನಿಮ್ಮ ಮಗ ಇದಕ್ಕೆಲ್ಲ ಒಪ್ಪಿಲ್ಲ ಅಲ್ವಾ? ಅತ್ತೆ ಹುಚ್ಚುತನಕ್ಕೆ ನೀವೆಲ್ಲ ಬುದ್ಧಿ ಹೇಳಿದಿರಲ್ವಾ? ವೈಷ್ಣವ್ ಅವರು ಇದು ಯಾವುದಕ್ಕೂ ಒಪ್ಪಿಲ್ಲ ಅಲ್ವಾ ಮಾವ ಅಂತಾಳೆ. ಆದರೆ ಕೃಷ್ಣಕಾಂತ್ ತಲೆ ಕೆಳಗೆ ಹಾಕಿ ಸುಮ್ಮನೆ ನಿಂತ್ಕೋತಾರೆ. ಯಾರನ್ನೇ ಕೇಳಿದರೂ ಉತ್ತರ ನಿರ್ಧಾರ ಎಲ್ಲ ನಂದೇ ಅಂತಾಳೆ ಕಾವೇರಿ. ಇಲ್ಲ, ನಿಮ್ಮ ನಿರ್ಧಾರನ ನಾನು ಒಪ್ಪಲ್ಲ, ನಿಮ್ಮ ಮಗನೂ ಅಷ್ಟೇ ಒಪ್ಪಲ್ಲ ಒಪ್ಪಲ್ಲ ಅಂತಾಳೆ ಲಕ್ಷ್ಮಿ. ಆಗ ಕಾರ್ ಬಂದು ನಿಲ್ಲುತ್ತೆ. ಅದರಿಂದ ವೈಷ್ಣವ್ ಇಳ್ಕೊಂಡು ಬರ್ತಾನೆ. ಲಕ್ಷ್ಮಿ ಹೋಗಿ ವೈಷ್ಣವನ ತಬ್ಕೋತಾಳೆ. ರೀ, ಇವರು ಏನೇನೋ ಹೇಳ್ತಿದ್ದಾರೆ, ನಿಮಗೆ ಎರಡನೇ ಮದುವೆ ಮಾಡ್ತಾರಂತೆ, ಈ ವಿಷಯ ನಿಮಗೆ ಗೊತ್ತಿಲ್ಲ ಅಲ್ವಾ? ಈ ಥರ ನಿರ್ಧಾರ ತಗೊಂಡಿರೋದಕ್ಕೆ ಅಮ್ಮನ ಪ್ರಶ್ನೆ ಮಾಡ್ತೀರಾ ಅಲ್ವಾ? ಮಾಡೇ ಮಾಡ್ತೀರಾ. ಈ ತರಹ ತಲೆ ಕೆಟ್ಟ ವಿಷಯನ ನನ್ನ ಗಂಡ ಯಾವತ್ತೂ ಒಪ್ಪಲ್ಲ ಅಂತಾಳೆ ಲಕ್ಷ್ಮಿ. ಪುಟ್ಟ ನೀನೇ ಹೇಳು, ನಾನು ಹೇಳಿದರೆ ಅವಳು ಕೇಳ್ತಿಲ್ಲ ಅಂತಾಳೆ ಕಾವೇರಿ. ನೀವು ಸುಮ್ಮನೆ ಅತ್ತೆ, ನನ್ನ ಗಂಡನೇ ಎಲ್ಲದಕ್ಕೂ ಉತ್ತರ ಕೊಡ್ತಾರೆ, ನೀವೇ ಉತ್ತರ ಕೊಡಿ ಅಂತಾಳೆ ಲಕ್ಷ್ಮಿ. ಈಚೆ ಕೀರ್ತಿ ರೂಮಲ್ಲಿ ಇರೋದನ್ನೆಲ್ಲ ಬಿಸಾಕ್ತಾ ಎಲ್ಲರೂ ನನ್ನ ಲಚ್ಚಿಗೆ ಬೇಜಾರು ಮಾಡ್ತಾರೆ, ಯಾರನ್ನು ಸುಮ್ಮನೆ ಬಿಡಲ್ಲ ಅಂತ ಅಳ್ತಾಳೆ. ಆಗ ಕಾರುಣ್ಯ ಬಂದು ಏನು ಮಾಡ್ತಿದ್ಯಾ ಅಂತಾರೆ. ಯಾಕೆ ಎಲ್ಲರೂ ನನ್ನ ಲಚ್ಚಿಗೆ ಸುಮ್ಮನೆ ಬೇಜಾರು ಮಾಡ್ತಾರೆ? ಪಾಪ ಅವಳು ನನ್ನ ಲಚ್ಚಿಗೆ ಬೇಜಾರಾದರೆ ಸುಮ್ಮನೆ ಇರಲ್ಲ, ಆ ಕಾವೇರಿ ಆಂಟಿನ ಲಚ್ಚಿಗೆ ಬೇಜಾರು ಮಾಡೋದು, ನಾನು ಅವರನ್ನು ಸುಮ್ಮನೆ ಬಿಡಲ್ಲ ಅಂತ ಮತ್ತೆ ಎಲ್ಲನೂ ಬಿಸಾಕ್ತಾಳೆ. ಕಾಮ್ ಡೌನ್ ಅಂತಾರೆ ಕಾರುಣ್ಯ. ಆದರೂ ಕೀರ್ತಿ ಜೋರಾಗಿ ಕಿರ್ಚ್ತಾಳೆ. ಆ ಕಾವೇರಿ ಆಂಟಿನ ಸಾಯಿಸ್ಬಿಡ್ತೀನಿ ಅಂತ ಕೂಗ್ತಾಳೆ. ಅಲ್ಲೇ ತಲೆ ತಿರುಗಿ ಬೀಳ್ತಾಳೆ. ಈಚೆ ಲಕ್ಷ್ಮಿ ಹೇಳ್ರಿ, ಮಾತಾಡ್ರಿ, ಮಹಾಲಕ್ಷ್ಮಿ ನನ್ನವಳು, ಏನು ಈ ಹುಚ್ಚು ನಿರ್ಧಾರ ಅಂತ ಕೇಳ್ರಿ ರೀ. ಅತ್ತೆ ಹೇಳಿದ್ದೆಲ್ಲ ಸುಳ್ಳು ಅಲ್ವಾ? ಇದೆಲ್ಲ ಸುಳ್ಳು ಅಂತ ನೀವು ಹೇಳ್ರಿ. ಅತ್ತೆ ನನ್ನ ಹೆದರಿಸೋಕೆ ಇಷ್ಟೆಲ್ಲ ಪ್ಲ್ಯಾನ್ ಮಾಡ್ತಿರ್ಬೋದು ರೀ, ನೀವೇ ಒಂದ್ಸಲ ಅರ್ಥ ಆಗುವಾಗ ಹೇಳ್ರಿ, I love you ಅಂತ ಹೇಳ್ರಿ. ಅಜ್ಜಿ ಅಳಬೇಡಿ ಚಿಕ್ಕಮ್ಮ, ಬೇಜಾರು ಮಾಡ್ಕೋಬೇಡಿ, ಅವ್ರು ಯಾವತ್ತೂ ನನ್ನ ಪರ ಇದ್ದಾರೆ, ನನ್ನ ಪರನೇ ಇರ್ತಾರೆ ಅಂತಾಳೆ ಲಕ್ಷ್ಮಿ. ಆಗ ವೈಷ್ಣವ ಅಮ್ಮ ಹೇಳಿದ ನಿಜ ಅಂತಾನೆ. ಶಾಕ್ನಿಂದ ಲಕ್ಷ್ಮಿ ವೈಷ್ಣವ್ ಹತ್ರ ಬಂದು ರೀ ಅಂತಾಳೆ. ಅಮ್ಮ ಹೇಳ್ತಿರೋದು ನಿಜ ಅಂದೆ, ನಾನು ನಿಮ್ಮ ಜೊತೆ ಸಂಬಂಧ ಮುರ್ಕೋತಿದ್ದಿರೋದು ನಿಜ ಅಂದೆ ಅಂತಾನೆ ವೈಷ್ಣವ್. ಆಗ ಲಕ್ಷ್ಮಿ ಶಾಕ್ನಿಂದ ಹಿಂದೆ ಬರ್ತಾಳೆ. ಇಲ್ಲ ಲಕ್ಷ್ಮಿ, ನೀನು ಕನ್ಸು ಕಾಣ್ತಿರೋದು ಲಕ್ಷ್ಮಿ, ಎಚ್ಚರ ಆಗು ಲಕ್ಷ್ಮಿ, ವೈಷ್ಣವ್ ಹಾಗೆಲ್ಲ ಹೇಳಿರಲ್ಲ, ಇದೆಲ್ಲ ಕನ್ಸಲ್ವ ರೀ, I love you ಅಂತ ಹೇಳಿ ಅಂತಾಳೆ ಲಕ್ಷ್ಮಿ. ಇದೆಲ್ಲ ಕನ್ಸಲ್ಲ ಮಹಾಲಕ್ಷ್ಮಿ, ನಾನು ಮದುವೆಗೆ ಒಪ್ಪಿರೋದು ನಿಜ ಅಂತಾನೆ ವೈಷ್ಣವ್. ಶಾಕ್ನಿಂದ ಲಕ್ಷ್ಮಿ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.